ಒಂದ್ ಕಡೆ ಸರ್, ಮಹದೇವಪ್ಪನವರು ಬೀದಿ ನಾಯಿಗೆ ಹೋಲಿಕೆ ಮಾಡುವಂಥದ್ದು ಶಾಸಕರನ್ನ ಎಷ್ಟು ಮಟ್ಟಿಗೆ ಸರಿ?
ಯಾವುದೋ ಪ್ರಶ್ನೆಗೆ ಇನ್ನೇನೋ ಹೋಲಿಕೆ ಮಾಡಿ ಅಲ್ಲ ಅಲ್ಲ ಪ್ರ- ಸಹ- ಸಹಜವಾಗಿ ಮಾಧ್ಯಮದವ್ರು ಪ್ರಶ್ನೆ ಕೇಳಿದಂತ ಸಂದರ್ಭದಲ್ಲಿ ಅವರು
ಯಾವ ಶಾಸಕರನ್ನ ಹೋಲಿಕೆ ಮಾಡಿದ್ದಾರೆ? ಅವರಿರ್ಬೋದು. ನಾಯಿ ಅಂದರೆ ಪ್ರಾಮಾಣಿಕತೆ, ನಾಯಿ ಅಂದರೆ ನಿಯತ್ತು, ಅದಕ್ಕೆ ಎಲ್ಲ ಶಾಸಕರು ನಿಯತ್ತು ಅಂತ ಹೇಳಿರ್ಬೋದು.
ಬೀದಿ ನಾಯಿ ಒಳಗಾಕ್ಬೇಕು ಅಂತ ಹೇಳಿ ಬೀದಿ ನಾಯಿಗಳನ್ನ ಒಳಗಾಕ್ಬೇಕು,
ಇಲ್ಲ ಇಲ್ಲ ಒಳಗಾಕ್ಬೇಕು ಅನ್ನುವಂಥದ್ದು ಸರ್. ಈಗ ಹೆಚ್ಚು ಕಡಿಮೆ ಅವರು ನಾಯಕತ್ವ ಬದಲಾವಣೆ ವಿಚಾರವಾಗಿ ಚರ್ಚೆ ಅಂತ ಪ್ರಶ್ನೆ ಕೇಳಿದಕ್ಕೆ ಅವರು ಹೇಳ್ತಾರೆ ಹೈಕೋರ್ಟ್ ನಾಯಿಗಳನ್ನ ಹಿಡಿಬೇಕು ಅನ್ನುವಂಥದ್ದು ನಿಟ್ಟಿನಲ್ಲಿ ಮಾತಾಡ್ತಾರೆ.
ಬೀದಿ ನಾಯಿಗಳು
ಯಾವ ಹೋಲಿಕೆನೇ ಇಲ್ಲದ ರೀತಿಯಲ್ಲಿ ಮಾತಾಡ್ತಾರೆ.
ನಾಯಿ ಅಂದರೆ ನಿಯತ್ತು, ಡಿ ಕೆ ಶಿವಕುಮಾರ್ ಅಂದರೆ ಕಾಂಗ್ರೆಸ್ ಪಕ್ಷದ ನಿಯತ್ತು, ಹೈಕಮಾಂಡ್ನ ನಿಯತ್ತಿನ ಸೈನಿಕ, ಅದಕ್ಕೆ ಹೇಳಿರ್ಬೋದು. ಯಾರೆಲ್ಲ ನೂರ ಮೂವತ್ತಾರು ಜನನು ಡಿ ಕೆ ಶಿವಕುಮಾರ್ ಅವರ, ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯ ಅವರು ಸೇರಿ ನೂರ ಮೂವತ್ತಾರು ಜನನು ಡಿ ಕೆ ಶಿವಕುಮಾರ್ ಅವರ ಆಪ್ತರೆ.
ಅಲ್ಲ, ರೆಸಾರ್ಟ್ಗೆ ಹೋದಾಗ
ನೂರ ಮೂವತ್ತಾರು ಜನನು ನನ್ನೂ ಸೇರಿ ಡಿ ಕೆ ಶಿವಕುಮಾರ್ ಅವರು ಸೇರಿ ಸಿ ಎಂ ಅವರ ಆಪ್ತರೆ.
ಹೈಕಮಾಂಡ್
ರೆಸಾರ್ಟ್ ಪ್ಲಾನ್ ಕೈ ಬಿಟ್ರು ಅಂತ ಸರ್.
ರೆಸಾರ್ಟ್ಗೆ ಹೋಗ್ತೀವಿ ಅಂತ ನಾವು ಯಾವತ್ತೇ ಹೇಳಿದ್ರೆ, ರೆಸಾರ್ಟ್ಗೆ ಹೋಗಿದ್ರೆ ನೇರವಾಗಿ ಹೇಳೇ ಹೇಳ್ತೀವಿ. ನಾನೇ ನಾನೇ ಹೇಳಲ್ವಾ? ಹೌದು, ನಾಯಿ ಅಂದರೆ ಪ್ರಾಮಾಣಿಕತೆ, ನಾಯಿ ಅಂದರೆ ನಿಯತ್ತು, ಅದಕ್ಕೆ ಎಲ್ಲ ಶಾಸಕರು ನಿಯತ್ತು ಅಂತ ಹೇಳಿರ್ಬೋದು.
ಅವರು
ಬೀದಿ ನಾಯಿ ಒಳಗಾಕ್ಬೇಕು ಅಂತ ಹೇಳಿ ಬೀದಿ ನಾಯಿಗಳನ್ನ ಒಳಗಾಕ್ಬೇಕು,
ಇಲ್ಲ ಇಲ್ಲ ಒಳಗಾಕ್ಬೇಕು ಅನ್ನುವಂಥದ್ದು ಸರ್. ಈಗ ಹೆಚ್ಚು ಕಡಿಮೆ ಅವರು ನಾಯಕತ್ವ ಬದಲಾವಣೆ ವಿಚಾರವಾಗಿ ಚರ್ಚೆ ಅಂತ ಪ್ರಶ್ನೆ ಕೇಳಿದಕ್ಕೆ ಅವರು ಹೇಳ್ತಾರೆ ಹೈಕೋರ್ಟ್ ನಾಯಿಗಳನ್ನ ಹಿಡಿಬೇಕು ಅನ್ನುವಂಥದ್ದು ನಿಟ್ಟಿನಲ್ಲಿ ಮಾತಾಡ್ತಾರೆ.
ಬೀದಿ ನಾಯಿಗಳು.
ಯಾವ ಹೋಲಿಕೆನೇ ಇಲ್ಲದ ರೀತಿಯಲ್ಲಿ ಮಾತಾಡ್ತಾರೆ.
ನಾಯಿ ಅಂದರೆ ನಿಯತ್ತು, ಡಿ ಕೆ ಶಿವಕುಮಾರ್ ಅಂದರೆ ಕಾಂಗ್ರೆಸ್ ಪಕ್ಷದ ನಿಯತ್ತು, ಹೈಕಮಾಂಡ್ನ ನಿಯತ್ತಿನ ಸೈನಿಕ, ಅದಕ್ಕೆ ಹೇಳಿರ್ಬೋದು.
ಕೆಲವೊಂದ್ ಕಡೆ ಮೂಲ ಕಾಂಗ್ರೆಸ್ಸಿಗರಿಗೆ ನೋವಾಗ್ತದೆ ಈ ವಿಚಾರದಲ್ಲಿ, ಅವ್ರ ಮಾತಿನ ಸರ್ ಮಹದೇವಪ್ಪರ ವಿಚಾರದಲ್ಲಿ ಒಂದಷ್ಟು ಜನ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಅಂದ್ರೆ ನಿಯತ್ತಿಲ್ಲ ಅಂತಾನೆ ಸರ್ ಅವ್ರಿಗೆ.
ಅಲ್ಲ, ನಾನು ಹೇಳ್ತಾ ಇರೋದು ನಾಯಿ ಅಂದರೆ ನಿಯತ್ತು, ಡಿ ಕೆ ಶಿವಕುಮಾರ್ ಅಂದರೆ ನಿಯತ್ತು, ಹೈಕಮಾಂಡಿಗೆ ನಿಯತ್ತಾಗಿರುವ ಮನುಷ್ಯ ನಲವತ್ತು ವರ್ಷದಿಂದ. ಎರಡು ಸರಿ ಮುಖ್ಯ ಮಂತ್ರಿ ಮಾಡಲಿಲ್ಲ, ಎರಡು ಸಾವಿರದ ಹದಿಮೂರರಲ್ಲಿ ಒಂದು ಆರು ತಿಂಗಳು ಮಂತ್ರಿ ಮಾಡಲಿಲ್ಲ, ಅವ್ರೇನು ಬೇಜಾರು ಮಾಡ್ಕೊಳ್ಳಿಲ್ಲ. ಈಗ ಮುಖ್ಯಮಂತ್ರಿ ಆಗಿಲ್ಲ ಇನ್ನೂ, ಅವ್ರೇನು ಬೇಜಾರು ಮಾಡ್ಕೊಂಡಿಲ್ಲ. ಅವ್ರ ನಿಯತ್ತು ಪಕ್ಷಕ್ಕೆ, ಅದಕ್ಕೇನೋ ಹೇಳಿರ್ಬೋದು ಮಾದೇವಪ್ಪನವರು.
ವ್ಯಂಗ್ಯ ಮಾಡಿ ಹೇಳಿದ್ದಾರೆ ಸರ್ ಮಹದೇವಪ್ಪ ಅವರು.
ಅಲ್ಲ, ವ್ಯಂಗ್ಯಗಳೆಲ್ಲ ನಡೀತಾ ಇದೆ ಸರ್ ಒಳಗ ಪಕ್ಷದ ಒಳಗಡೆನೆ.
ಅಲ್ಲ, ಒಂದಷ್ಟು ಜನ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಸರ್.
ಪಕ್ಷದ ಒಳಗಡೆನೆ ನಡೀತಾ ಇದೆ. ಯಾರು ವಿರೋಧ ಪಕ್ಷದವ್ರು ಟೀಕೆ ಮಾಡ್ತಾ ಇಲ್ಲ, ನಿಮ್ಮ ಪಕ್ಷದವರೇ ನಿಮ್ಮನ್ನ ಟೀಕೆ ಮಾಡ್ತಾರೆ ಅನ್ನುವಂಥದ್ದು.
ಸ್ವಲ್ಪ ಒಂದು ವಾರ ಟೈಮ್ ಕೊಡಿ, ಎಲ್ಲದಕ್ಕೂ ನೇರ ಉತ್ತರ ಕೊಡ್ತೀನಿ.
ಏನ್ ಸರ್
ಉತ್ತರ ಸಿಗುತ್ತಾ
ಬೆಂಗಳೂರಲ್ಲಿ ಪಾಪ
ಒಂದ್ ವಾರ ಟೈಮ್ ಸರ್?
ಸರ್?
ಎಂ ಸಿಗಳೆಲ್ಲ ಕಾಯ್ತಾ ಇದಾರೆ.
ಏನು ಒಂದ್ ವಾರದಲ್ಲಿ ಟೈಮ್ ಫಿಕ್ಸ್ ಆಗಿದೆ.
ಒಂದು ವಾರ ಟೈಮ್ ಕೊಡ್ರಿ, ಒಂದು ವಾರ ಟೈಮ್ ಕೊಡ್ರಿ, ನಾಯಿ ವ್ಯಂಗ್ಯ ಎಲ್ಲದಕ್ಕೂ ಸೂಕ್ತ ಉತ್ತರ ಕೊಡ್ತೀನಿ.
ಡಿ ಕೆ ಶಿವಕುಮಾರ್ ಆಪ್ತರು ಏನು ಸೈಲೆಂಟ್ ಆದ್ರು ಅಂತ ಸರ್.
ಯಾರೆಲ್ಲ ನೂರ ಮೂವತ್ತಾರು ಜನನು ಡಿ ಕೆ ಶಿವಕುಮಾರ್ ಅವರ, ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯ ಅವರು ಸೇರಿ ನೂರ ಮೂವತ್ತಾರು ಜನನು ಡಿ ಕೆ ಶಿವಕುಮಾರ್ ಅವರ ಆಪ್ತರೆ.
ಅಲ್ಲ, ರೆಸಾರ್ಟ್ಗೆ ಹೋದಾಗ
ನೂರ ಮೂವತ್ತಾರು ಜನನು ನನ್ನೂ ಸೇರಿ ಡಿ ಕೆ ಶಿವಕುಮಾರ್ ಅವರು ಸೇರಿ ಸಿ ಎಂ ಅವರ ಆಪ್ತರೆ.
high command.
Resort plan ಕೈ ಬಿಟ್ರು ಅಂತ ಸರ್.
ರೆಸಾರ್ಟ್ಗೆ ಹೋಗ್ತೀವಿ ಅಂತ ನಾವು ಯಾವತ್ತೇ ಹೇಳಿದ್ರೆ, ರೆಸಾರ್ಟ್ಗೆ ಹೋಗಿದ್ರೆ ನೇರವಾಗಿ ಹೇಳೇ ಹೇಳ್ತೀವಿ. ನಾನೇ ನಾನೇ ಹೇಳಲ್ವಾ? ಆ ಥರ ಯಾವ ಇದೂ ಇಲ್ಲ. ಈಗ ಇಪ್ಪತ್ತು ಜನ ಹತ್ತು, ನಾನು ಮೊನ್ನೆ ನಾನು ಲಂಡನ್ಗೆ ಹೋಗಿದ್ದೆ. ನಮ್ಮ ಕೃಷಿ ಸಚಿವರು ಇಪ್ಪತ್ನಾಲ್ಕು ತಾರೀಕು ಲಂಡನ್ಗೆ ಹೋಗ್ತಾರೆ. ಹಾಗಂದ್ರೆ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಕಳಿಸಿದ್ರು ಅಂತನಾ? ಈಗ ಹನ್ನೊಂದು ಜನ ಹೋಗಿರೋದು ನೀವು ಹೇಳೋದು ಎಲ್ಲ ಒಟ್ಟಿಗೆ ಹೋಗ್ತಾರೆ. ಈಗ ನಾವು ಸ್ನೇಹಿತರುಗಳು ಹೋದ ವರ್ಷ ಹದಿನಾಲ್ಕು ಜನ ಎಮ್ ಎಲ್ ಎಗಳು ದುಬೈಗೆ ಹೋಗಿದ್ವಿ. ಹಾಗಂದ್ರೆ ಯಾರಾದರೂ ಕಳಿಸಿದ್ರು ಅಂತನ? ಅದೆಲ್ಲ ಊಹಾಪೋಹಗಳು. ಅದಕ್ಕೆ ನಾನು ಹೇಳ್ತಾ ಇರೋದು, ಒಂದು ವಾರ ಸುಮ್ಮನೆ ಇರಿ, ಎಲ್ಲದಕ್ಕೂ ಉತ್ತರ ಬರುತ್ತೆ.
ಎಲ್ಕ ಉತ್ತರ ಸಿಗುತ್ತಾ ಸರ್?